ವೆರೈಟಿ ವೆರೈಟಿ ನಾಟಕ ಮಾಡ್ಲಾರ್ದಂಗ ನಿಜ ಶರಣ ಅಂತ ಹೆಂಗ್ ಬಂತಲ್ಲ, ಹಂಗ ನಿಜವಾಗಿ ಹೇಳ್ಬಿಟ್ಟಿದ್ರಿ ಈ ಸಮಸ್ಯೆನೇ ಇರ್ತಿದ್ದಿಲ್ಲ. ಹೆಂಗ ನಿಜ ಶರಣ ಅಂಬಿಗರ ಚೌಡಯ್ಯ ಅಂತ ಎದಿ ತಟ್ಕೊಂಡು ಎದಿ ತಟ್ಕೊಂಡು ಭಾಷಣ ಬಿಗ ಅಂತೀವಲ್ಲ, ಇವತ್ತ ಈ ಶರಣ ಪರಂಪರೆ ನಮ್ಮ ಕರ್ನಾಟಕದ ಆರು ಏಳು ಡಿಸ್ಟಿಕ್ ಮಾತ್ರ ಸೀಮಿತ ಐತಿ. ಈ ವಚನಗಳು ಇವು ಇವೆಲ್ಲ ಬಸವಣ್ಣ ಇವರೆಲ್ಲರೂ ನಾವೀಗ ಆರು ಏಳು ಡಿಸ್ಟಿಕ್ಕಿಗೆ ಅಷ್ಟೇ ಜಾಸ್ತಿ ಫಾಲೋ ಮಾಡ್ತೀವಿ, ಹೆಚ್ಚಿನ ಪ್ರಮಾಣ ಫಾಲೋ ಮಾಡೋದು. ಇಡೀ ವಿಶ್ವವೇ ಸನಾತನ ಪರಂಪರೆ ಅಂತೇನು ಇವತ್ತು ಹೆಮ್ಮೆಯಿಂದ ಹೇಳ್ಕೊಳಕ್ ಕುಂತೈತಲ್ಲ, ಆ ವೇದವ್ಯಾಸರು ಹುಟ್ಟಿದ್ದು ಕೂಡ ಇದ ಕಬ್ಬಲಿಗರ ಕುಟುಂಬದಾಗ, ಇದ ಕಬ್ಬಲಿಗರ ಕುಲದಾಗ. ನಮಗ ತಿಳುವಳಿಕೆ ಇಲ್ಲ, ತಿಳಿಸಿ ಹೇಳ್ಬೇಕಾಗಿದ್ದವರು ತಿಳಿಸಿ ಹೇಳ್ತಾ ಇಲ್ಲ. ಯಾಕೆ ಹೇಳ್ತಾ ಇರೋದಂದ್ರೆ ಇವತ್ತು ಸಮಾಜಕ್ಕ ನೈಂಟಿ ನೈನ್ ಪರ್ಸೆಂಟ್ ಅಡ್ಡದಾರಿಗೆ ಎಳ್ಯಾಕ ಕುಂತಿದ್ದ ವಿದ್ಯಾವಂತರ ಅಂತ ನಾನು ಹೇಳ್ತೀನಿ, ವಿಠಲ್ ಹೇರೂರು ಹೇಳ್ಯಾರಂತ ಒಂದು ವಿಡಿಯೋದಾಗ ನೋಡಿದೆ ನಾನು. ಯಾಕಂದ್ರ ಪ್ರತಿ ಒಂದು ಕಡೆಗೂ ಸ್ವಾರ್ಥ. ನಿಜ ಶರಣರಿಗೆ ನಿಜ ಶರಣರು ಹೇಳ್ಯಾರ ಅಂತೇಳಿ ಅಷ್ಟು ಪ್ರಮಾಣ ನಾವು ಪ್ರಚಾರ ಮಾಡ್ತೀವಿ. ಇವತ್ತ ವಿಠಲ್ ಹೇರೂರ್ಜಿ ಅವರ ಹೋರಾಟದ ಫಲವಾಗಿ ಇವತ್ತ ಅಂಬಿಗರ ಚೌಡಯ್ಯ ಜಯಂತ್ಯೋತ್ಸವ ಬಂತ. ಆ ವ್ಯಕ್ತಿ ಹೋರಾಟ ಮಾಡ್ಲಿಲ್ಲ ಅಂದ್ರೆ ಇವತ್ತು ಯಾವ ಜಯಂತಿನೂ ಇರ್ತಿದ್ದಿಲ್ಲ, ಯಾವ ಸಮಾಜನೂ ಇರ್ತಿದ್ದಿಲ್ಲ, ಯಾವ ಗುರುಕುಲ ಪೀಠನೂ ಇರ್ತಿದ್ದಿಲ್ಲ. ನಮ್ಮದೇ ಆದ ಅಂಬಿಗರ ಚೌಡಯ್ಯನ ಗುರುಪೀಠ ಐತಿ, ಮೂಲ ಅಂಬಿಗರ ಚೌಡಯ್ಯನ ಗದ್ದಿಗೆ ಐತಿ. ಇವತ್ತು ನಾವ್ ಯಾರಾದ್ರೂ ಒಂದು ದಿವಸ ಆದ್ರೂ ಹೋಗಿ ಆ ಗದ್ದಿಗೆಗೆ ಮುಂದೆ ಒಂದು ದೀಪ ಹಚ್ಚಿವಿ? ನೆವರ್. ಯಾಕಂದ್ರ ಆ ಮೂಲ ಗದ್ದಿಗಿ, ಆ ಪುಣ್ಯಾತ್ಮನ ಗದ್ದಿಗೆ ಎಲ್ಲೈತಿ, ಅದಕ್ಕೆ ಎಷ್ಟು ಗೌರವ ಕೊಡ್ಬೇಕು, ನಾವ್ ಏನ್ ಮಾಡ್ಬೇಕು, ಏನ್ ಮಾಡಿದ್ರೆ ಏನ್ ಆಗ್ತೈತಿ ಅನ್ನೋ ಕ್ಲಿಯಾರಿಟಿಯನ್ನೇ ನಾಯಕರಾದವ್ರು ನಾವು ಕೊಡ್ತಾ ಇಲ್ಲ. ವೇದಿಕೆ ಮ್ಯಾಗ ನೀವು ನಾಯಕರಂತ ನಮ್ ಕರ್ಕೊಂಡ್ ಬಂದ್ ಕುಂದಿರ್ಸ್ಬಿಟ್ಟಿವಿ. ಇಲ್ಲಿ ನಾವು ಬಂದ್ ಒಳ್ಳೆ ಸಮಾಜದೊಳಗ ದ್ವಂದ್ವನ ಬಿತ್ತಾಕ್ ಕುಂತ್ಬಿಟ್ಟಿವಿ. ಸರ್ಕಾರದಿಂದ ಇವತ್ತು ಮೂವತ್ತೆರಡು ಕೋಟಿ ರೂಪಾಯಿ ನಮ್ಮ ಸಮಾಜಕ್ಕೆ ಬಂದೈತಿ. ಅಂಬಿಗರ ಚೌಡಯ್ಯನವರ ಮೂಲ ಗದ್ದಿಗೆ ಡೆವಲಪ್ ಮಾಡ್ರಿ ಅಂತ. ಇದು ಎಷ್ಟು ಮಂದಿ ಗೊತ್ತೈತಿ? ಯಾರಿಗೂ ಗೊತ್ತಿಲ್ಲ. ಅಲ್ಲಿ ಏನ್ ನಡ್ಯಾಕ್ ಕುಂತೈತಿ ಯಾರಿಗೂ ಗೊತ್ತಿಲ್ಲ. ಹುಚ್ಚನ ಮದುವೆಯಾಗ ಉಂಡೋನ ಜಾಣ ಅಂತ ಉಣ್ಕೊಂತ ಹೊಂಟ್ ಬಿಟ್ರ ನೀವ್ ಆರಾಮ್ ಮಕ್ಕೊಂಡ್ಬಿಟ್ರಿಪ್ಪ. ಯಾರು ಏನ್ ಮಾಡಕ್ ಬರ್ತದ? ಇದ್ರ ವಿರುದ್ಧ ಧ್ವನಿ ಎತ್ತಬೇಕ. ಸರ್ಕಾರ ಕೊಟ್ಟಿದ್ದ ಅದ್ರ ಸಂಬಂಧ ನೀವು ಮಾಡಾಕ್ ಕುಂತೀರಿ ಏನ? ಇಷ್ಟು ಸಿಂಪಲ್ ಕ್ವಶನ್ ಕೇಳ್ಬಿಟ್ರೆ ಸಮಾಜ ಜಾಗೃತ ಆಗ್ಬಿಡ್ತೈತಿ. ಕೇಳಿದ್ರ ನನಗೆಲ್ಲ ಏನ್ ಬರ್ತಾರ ನೋಪ, ನಾಳೆ ಅವ್ರೇನ್ ನನ್ ಕೆಲಸ ಮಾಡ್ಕೊಡ್ತಾರಿಲ್ಲ, ಇವ್ರೇನ್ ಕೆಲಸ ಮಾಡ್ಕೊಡ್ತಾರಿಲ್ಲ. ಏ ಅಲ್ಲಿ ಗುರುಗಳಪ್ಪ ಕಾವಿ ಹಾಕೊಂಡ್ ಕುಂತ್ ಬಿಟ್ರ ಮತ್ ಗುರುಗಳ ವಿರೋಧ ಮಾತಾಡೋದು. ಗುರು ಇರ್ಲಿ, ಶಿಷ್ಯ ಇರ್ಲಿ, ನಾರ್ಮಲ್ ಇರ್ಲಿ, ಇನ್ನೊಬ್ಬ ಇರ್ಲಿ, ಮತ್ತೊಬ್ಬ ಇರ್ಲಿ, ತಪ್ಪು ಮಾಡಿದ್ರ ತಪ್ಪ. ಗುರು ತಪ್ಪು ಬೇರೆ ಇರಂಗಿಲ್ಲ, ಶಿಷ್ಯರಿಗೆ ಬೇರೆ ತಪ್ಪು ಇರಂಗಿಲ್ಲ. ಯಾರು ತಪ್ಪು ಮಾಡಿದ್ರು ಕಡಾಖಂಡಿತವಾಗಿ ಖಂಡಿಸುವಂತ ಧೈರ್ಯ ಬೇಕು. ಆ ಧೈರ್ಯ ನಮ್ಮೊಳಗ ಯುವ ಜನತೆಗೆ ಬರಬೇಕು. ಇಪ್ಪತ್ತು ವರ್ಷದಿಂದ ಮೂವತ್ತೇಳು ನಲವತ್ತು ವಯಸ್ಸೊಳಗೆ ಇರೋರು ಮಾತ್ರ ನಮ್ಮ ಸಮಾಜ ಅಂತ ಇದ್ದಾಗ ಸಾಧ್ಯ. ಇಲ್ಲ ಅಂದ್ರ ಅವ್ರು ಐವತ್ತು ವರ್ಷದಿಂದನೂ ಒಂದು ಮೈಂಡ್ ಸೆಟ್ಟಿಗೆ ಸೆಟ್ ಆಗಿರ್ತಾರ, ಅವ್ರ ಲೈಫ್ ಅಷ್ಟೇ ಇರ್ತದ. ಅವ್ರನ್ನ ಪರಿವರ್ತನೆ ಮಾಡಕ್ ನಮ್ಮಿಂದನೂ ಸಾಧ್ಯ ಇಲ್ಲ, ನಿಮ್ಮಿಂದನೂ ಸಾಧ್ಯ ಇಲ್ಲ. ಈ ಇಪ್ಪತ್ತು ವರ್ಷದಿಂದ ಮೂವತ್ತೇಳು ನಲವತ್ತು ವಯಸ್ಸೊಳಗಿರುವಂತ ಈ ಸಮಾಜದ ಯುವಕರು ದೃಢವಾಗಿ ಸಂಕಲ್ಪ ಮಾಡಿ, ನನ್ನ ಮಕ್ಕಳು ನನ್ನ ಮರಿ ಮೊಮ್ಮಕ್ಕಳು ಹಿಂಗ ಬದುಕ್ಬೇಕು, ಹಿಂಗ ಆಗ್ಬೇಕು, ಹಿಂಗಿದ್ರೆ ಇದು ಹಿಂಗಾಗತ್ತೆ, ಹಿಂಗ ಇದು ಹಿಂಗಿಂಗೆ ಆಗ್ಬೇಕನ್ನೋದು ಕ್ಲಿಯಾರಿಟಿ ಇದ್ರ ಅದು ಆಗಕ್ ಸಾಧ್ಯ. ಇಲ್ಲಾಂದ್ರ ಮೂವತ್ತೆರಡು ಕೋಟಿ ತಗೊಂಡ ಅಂಬಿಗರ ಚೌಡಯ್ಯ ಅಲ್ಲಿ ದಿಕ್ಕಿರ್ಲಾರ್ದ ಬಿದ್ದಾನ, ಈ ಸಮಾಜಕ್ಕೂ ದಿಕ್ಕಿರ್ಲಾರ್ದಂಗ ಆಗ್ತದೆ. ಇಷ್ಟು ಖಾರವಾಗಿ ಯಾಕೆ ಮಾತಾಡಕ್ ಕುಂತೀನಿ ಅಂದ್ರ, ನನ್ನ ಸಮಾಜಕ್ಕೆ ಬಂದು ಈಗ ಬರೀ ಹದಿನೈದು ತಿಂಗಳಾತು. ಈ ಸಮಾಜ ಅಂದ್ರೆ ಗೊತ್ತಿದ್ದಿದ್ದಿಲ್ಲ ನನಗೆಲ್ಲ. ಸಮಾಜದವರು ಗುರುಗಳು ಅಂತಾರ. ನಮ್ಮ ಕಬ್ಬಲಿಗರ ಸಮಾಜಕ್ಕೆ ನಾ ಈಗೀಗ ನಮ್ಮ ಶಿವಸುಣಗಾರವ್ರ ಮುಖಾಂತರ ಆ, ಕಬ್ಬಲ್ಗೆ ಅಂತ ಹೇಳ್ಕೊಳಕ್ ಅವಕಾಶ ಸಿಕ್ಕೈತಿ. ನಾ ಈ ಜಾತಿ ಅಂತ ಯಾರಿಗೂ ಗೊತ್ತೇ ಇಲ್ಲ. ಇಪ್ಪತ್ತೇಳು ವರ್ಷದಿಂದ ನನಗೆ ಗುರುಗಳು ಅಂತಾರ. ನಮಗ್ ದಿನಾ ಪಾದ ಪೂಜೆ ಮಾಡ್ತಾರ, ದಿನಾ ಪೂಜೆ ಪುನಸ್ಕಾರ ತಗೊಂತಾರ, ದಕ್ಷಿಣ ಕೊಡ್ತಾರ, ಕಳಿಸ್ತಾರ, ಎಲ್ಲ ಆಗತ್ತ. ಇದು ಯಾಕೆ ವಿಷಯಗಳು ಹೇಳ್ತಾ ಇದೀವಿ ಅಂದ್ರೆ, ಯಾರೋ ಒಬ್ಬ ದುಡ್ಡಿದ್ದವನಿಂದ ಬೆನ್ನ ಹತ್ತಿದ್ರೆ ಸಮಾಜ ಉದ್ಧಾರ ಆಗಲ್ಲ. ಸಮಾಜದ ಬಗ್ಗೆ ಕಿಚ್ಚಿದ್ದವನಿಂದ ಬೆನ್ನ ಹತ್ತಿದ್ರೆ ಎಲ್ಲ ಉದ್ಧಾರ ಆಗತ್ತೆ. ಎಂತ ಕಿಚ್ಚ? ಪರಿವರ್ತನೆ ಮಾಡ್ಬೇಕನ್ನೋ ಕಿಚ್ಚಿರ್ಬೇಕ. ಇವತ್ತೊಂದು ನಮ್ಮ ನಮ್ಮೊಳಗಿರೋ ಹೊಟ್ಟಿ ಕಿಚ್ಚು ಬಿಡ್ಬೇಕು ಫಸ್ಟ್. ಯಾರೋ ಒಬ್ಬ ಒಳ್ಳೆ ಕೆಲಸ ಮಾಡಕ್ ಕುಂತಾನಂದ್ರ ಆಯ್ತು ಡನ್ ಮಾಡೋಗ ಅನ್ಬೇಕ. ಇವತ್ತು ನಾನು ಅಂಬಿಗರ ಚೌಡಯ್ಯನ ಗಲ್ ಮೂಲ ಗದ್ದಿಗೆ ಡೆವಲಪ್ಮೆಂಟ್ ಬಗ್ಗೆ ಒಂದು ಕ್ವಶನ್ ಎತ್ತಿದ್ರೆ ಇಡೀ ರಾಜ್ಯದೊಳಗೆ ಒಬ್ಬರೇ ಒಬ್ಬ ವ್ಯಕ್ತಿ ನನಗೆ ನೆಗೆಟಿವ್ ಕಮೆಂಟ್ ಮಾಡಿಲ್ಲ ಇಲ್ಲಿ ಮಟ್ಟ. ಮೂವತ್ತೆರಡು ಕೋಟಿ ಏನ್ ಮಾಡಿರಿ ನೀವು ಅಂತಂದ್ ಕೇಳಿದ್ದಕ್ಕ ಇಡೀ ರಾಜ್ಯದ ತುಂಬಾ ಸೋಷಿಯಲ್ ಮೀಡಿಯಾದೊಳಗೆ ಪ್ರತಿ ಒಂದು ಗ್ರೂಪ್ ಒಳಗದಿ ನಾನು ಒಬ್ಬ ಒಬ್ಬ ವ್ಯಕ್ತಿ ನನಗೆ ನೆಗೆಟಿವ್ ಕಮೆಂಟ್ ಮಾಡಿಲ್ಲ ಅಂದ್ರೆ ಸಮಾಜ ಅಬ್ಸರ್ವ್ ಮಾಡಕ್ ಕುಂತೈತೆ ಅಂತ ಅರ್ಥ ಅದ್ರದ. ಆದ್ರೆ ಅಬ್ಸರ್ವ್ ಮಾಡಿ ಸುಮ್ಮನೆ ಕುಂತ್ರ ಆಗೋದಿಲ್ಲ. ಬೀದಿಗಿಳಿದು ಹೋರಾಟ ಮಾಡಿದಾಗ ನಮ್ಗೆ ಬೇಕಾಗಿದ್ದಾಗ್ತದೆ. ಈ ಸರ್ಕಾರಗಳ ನಮ್ಮ ಮಾತು ಕೇಳಬೇಕಂದ್ರೆ ಎಷ್ಟೋ ಮಠ ಬಹಳಷ್ಟು ಜನ ರಾಜಕೀಯ ಬೇಡ, ರಾಜಕೀಯ ಬೇಡ. ಪ್ರತಿ ಒಂದ್ರಾಗೂ ರಾಜಕೀಯ ಐತಿ. ಆ ರಾಜಕೀಯ ಮಾಡಿದಾಗನ ಸಮಾಜ ಜಾಗೃತ ಆಗಕ್ ಸಾಧ್ಯ. ರಾಜಕೀಯ ಮಾಡ್ಲೇಬೇಕ. ನಾವು ಮುಂದೆ ಬರ್ಬೇಕಂದ್ರೆ ರಾಜಕೀಯ ಮಾಡ್ಬೇಕ. ಅದ್ ಎಂತ ರಾಜಕೀಯ ಅಂದ್ರೆ ದೊಡ್ಡವರು ಮುಟ್ಟಿ ಮುಟ್ಟಿ ನೋಡ್ಕೋಬೇಕ, ಆ ರೀತಿ ರಾಜಕೀಯ ಮಾಡಿ ತೋರಿಸ್ಬೇಕು. ಎಂತವನ್ ಕೆಡಬೇಕಂದ್ರೆ ಕೆಡಬೇಕ, ಎಬ್ಸ್ಬೇಕಂದ್ರೆ ಎಬ್ಸ್ಬೇಕ, ನಮ್ಮೊಂದ್ ರಾಜ್ಯ ಮಾಡ್ಬೇಕಂದ್ರ ಮಾಡ್ಬೇಕ. ಅದು ಯಾವುದೇ ಪಕ್ಷ ಇರ್ಲಿ, ಪಕ್ಷೇತರ ಇರ್ಲಿ. ಇವತ್ತು ನಾವು ಪಕ್ಷೇತರ ನಿಂತಾದ್ರೂ ನಮ್ಮ ವ್ಯಕ್ತಿನ ಗೆಲ್ಲಿಸ್ಕೊಂಡ್ ಬಂದು ನಾವು ಮಿನಿಸ್ಟರ್ ಮಾಡೋ ತಾಕತ್ತು ನಮ್ಮ ಸಮಾಜಕ್ಕೆ ಐತಿ. ಈ ಕಲ್ಯಾಣ ಕರ್ನಾಟಕ ಭಾಗದಾಗ ಸುಮಾರು ಹತ್ತು ಹನ್ನೆರಡು ಮಂದಿ ಎಂ ಎಲ್ ಎಗಳನ್ನ ಸೃಷ್ಟಿ ಮಾಡ್ಬೋದು. ಎರಡರಿಂದ ಮೂರು ಎಂ ಪಿಗಳನ್ನ ಈಸಿಯಾಗಿ ಆರಿಸ್ಕೊಂಡ್ ಬರ್ಬೋದು. ನಾವ್ ಯಾರ ಹತ್ರ ಭಿಕ್ಷೆ ಬಿಡೋ ಅವಶ್ಯಕತೆ ಇಲ್ಲ.